ಬೆಳ್ಳಂಬೆಳಗ್ಗೆ ಸೂರ್ಯೋದಯಕ್ಕೂ ಮುನ್ನವೇ ಸಲಾರ್ ದರ್ಶನವನ್ನು ಪಡೆದು ಆ ಸಿನಿ ಪ್ರೇಕ್ಷಕರು ಹೊರಗಡೆ ಬರ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ವೀರೇಶ್ ಚಿತ್ರಮಂದಿರದಲ್ಲಿ ಈಗಾಗಲೇ ಅಂದ್ರೆ ಬೆಳಗಿನ ಶೋ ನೋಡಿರ್ತಕ್ಕಂಥದ್ದು, ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಬಂದಿರುವಂತಹ ಆ, ಸಾಕಷ್ಟು ಸಂಖ್ಯೆ ಅಭಿಮಾನಿಗಳು ಈಗ ಇಲ್ಲಿರುವಂತದ್ದು. ಅವರೇ ಕಾರಣ ಸರ್, ಸಿನಿಮಾ ಹೇಗಿದ್ದ, ಹೇಗೆ ಅನಿಸ್ತು ಅಂತ?
ತುಂಬಾ ಚೆನ್ನಾಗಿದೆ. ಎಲಿವೇಶನ್ಸ್ ಏನು ಬಿ ಜಿ ಎಂ ಅಂತೂ ಹೈಲೈಟ್. ಐದು ನಿಮಿಷಕ್ಕೊಂದು ಎಲಿಮೆ ಎಲಿವೇಶನ್ ಸೂಪರ್ ಆಗಿ ಬೀಳ್ತಾ ಇರುತ್ತೆ. ಅದೇ
ಏನ್ ಇಷ್ಟ ಆಯ್ತು
ನಮ್ಗೆ ಇದು ಪ್ರಭಾಸ್ ಕಟ್ಔಟ್. ಇದು ಮೂರು ಮೂರು ಫಿಲಮ್ ಇಂದ ರಾಧೇಶ್ಯಾಮ, ಬಾಹುಬಲಿಯಿಂದ ಮಿಕ್ಕಿ ಮಾಡಿರೋ ಫಿಲಮ್ ಅಲ್ಲಿ ಯಾವುದು ಅಷ್ಟೊಂದೇನು ಹಿಟ್ ಆಗಿರ್ಲಿಲ್ಲ. ಅಂದ್ರೆ ಪ್ರಭಾಸ್ ಫ್ಯಾನ್ಸ್ಗೆ ಎಲಿವೇಶನ್ ಮಾಸ್ ಸೀನ್ಸ್ ಯಾವ್ದು ಇಷ್ಟ ಆಗಿರಲಿಲ್ಲ. ಇದರಿಂದ ಪ್ರಭಾಸ್ ಫ್ಯಾನ್ಸ್ಗೆ ಇದು ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು.
ಎಸ್ ಸರ್, ಸಿನಿಮಾ ಹೇಗೆ ಅನಿಸ್ತು? ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ಅಂತ ನಿಮ್ಗೆ ಹೇಗನ್ನಿಸ್ತು ಸರ್ ಸಿನಿಮಾ? ಸೂಪರ್. ಹೇಗನ್ನಿಸ್ತು?
Super film.
ಚೆನ್ನಾಗಿದೆ, ಸೂಪರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ನೀಲ್ ಸರ್ ಅವ್ರ ಡೈರೆಕ್ಷನ್ ಆಸ್ಕರ್ ಕೊಡ್ಬೋದು ಸರ್, ಮಸ್ತ್ ಇದೆ.
ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿದೆ ಮೂವಿ. ಲಾಸ್ಟ್ ಅಲ್ಲಿ ಎಂಡಿಂಗ್ ಕೊಟ್ಟಿರೋದಂತೂ ಪಾರ್ಟ್ ಟೂಗೋಸ್ಕರ ಎಲ್ಲರೂ ಕಾಯ್ತಾರೆ. ಡೆಫಿನೆಟ್ಲಿ ನೋಡ್ಲೇಬೇಕು ಮೂವಿ. ಜೈ rebel star.
Crazy crazy movie, excellent excellent.
ಹೇಗಿದೆ?
బాగుందన్న, బాగుంది.
చాలా బాగుందన్న.
ಚೆನ್ನಾಗಿದೆ ಅಣ್ಣ.
ಹೇಗಿದೆ?
ಸೂಪರ್ ಅಣ್ಣ.
ಎಸ್, ಅಂದ್ರೆ ಸಿನಿಮಾ ನೋಡಿ ಹೊರಗೆ ಬರ್ತಾ ಇರುವಂತಹ ಪ್ರೇಕ್ಷಕರ ಮಾತಾಗಿರ್ತಕ್ಕಂಥ, ಅಂದ್ರೆ ಬೆಳ್ಳಂಬೆಳಗ್ಗೆ ಸಲಾರ್ ದರ್ಶನವನ್ನ ಪಡೆದು ಸದ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇರುವಂತಹ ಸಿನಿ ಪ್ರೇಕ್ಷಕರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಾಲ್ತ ಚೆಗ್ಗಿನ್, ಟಿವಿ ನೈನ್, ಬೆಂಗಳೂರು.